ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು World Heritage site ಆಗಿರತಕ್ಕಂಥ ಸ ಹಳೇಬೀಡಿಗೆ ನಾವು ಇವತ್ತು ಬಂದಿದ್ದೀವಿ. ಸೊ ಇಲ್ಲಿನ ಸಂಪೂರ್ಣವಾದ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ, ಬನ್ನಿ.
ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾವು Beluru ಇನ ಚೆನ್ನಕೇಶ್ವರ ದೇವಸ್ಥಾನದ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಈಗ ಹಳೇಬೀಡಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಹಳೇಬೀಡು ಹೊಯ್ಸಳರ ರಾಜಧಾನಿಯಾಗಿತ್ತು. ಇದನ್ನು ದ್ವಾರ ಸಮುದ್ರ ಅಂತ ಕೂಡ ಕರಿತಾ ಇದ್ರು. ಕ್ರಿಸ್ತ ಶಕ ಸಾವಿರದ ಇನ್ನೂರ ಇಪ್ಪತ್ತೊಂದರಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು ಅಂತೇಳಿ ಇಲ್ಲಿನ ಶಾಸನದ ಮುಖಾಂತರ ನಮಗೆ ತಿಳಿಯುತ್ತೆ. ಹಾಗೆ ನಾವಿಲ್ಲಿ Beluru ಇನ ಚೆನ್ನಕೇಶ್ವರ ದೇವಸ್ಥಾನ ಹಾಗೆ ಈ ಒಂದು ಹಳೇಬೀಡಿನ ಹೊಯ್ಸಳೇಶ್ವರ ದೇವಸ್ಥಾನದ ಸೂಕ್ಷ್ಮವಾಗಿ ನಾವು ಗಮನಿಸಿದರೆ Beluru ಇನ ದೇವಸ್ಥಾನ ಹೊರಭಾಗದಲ್ಲಿ ಸುಂದರವಾಗಿ ಕಾಣುತ್ತೆ ಹಾಗೂ ಸುಂದರವಾದ ಕಲಾಕೃತಿಗಳನ್ನು ನಾವು ಕಾಣಬಹುದು. ಆದರೆ ಹೊಯ್ಸಳೇಶ್ವರ ದೇವಸ್ಥಾನದಲ್ಲಿ ಒಳಭಾಗದಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿದೆ, ಆದರೆ ಹೊರಭಾಗದಲ್ಲಿನ ಶಿಲ್ಪಕಲೆಗಳನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ದಾರೆ. ಈ ಒಂದು ದೇವಸ್ಥಾನದ ಮೇಲೆ ದೆಹಲಿಯ ಸುಲ್ತಾನರಾದಂತಹ ಅಲ್ಲಾವುದ್ದೀನ್ ಖಿಲ್ಜಿಯ ದಾಳಿಯಾಗುತ್ತೆ. ಹಾಗಾಗಿ ದೇವಸ್ಥಾನದ ಹೊರಭಾಗದ ಮೇಲೆ ದಾಳಿಯಾದಂಥ ಕಾರಣ ಇಲ್ಲಿನ ಹೊರಭಾಗದ ಕಲಾಕೃತಿ ಸಂಪೂರ್ಣವಾಗಿ ನಾಶವಾಗಿದೆ. ಹಾಗೆ ಈ ದೇವಸ್ಥಾನದಲ್ಲಿ ವಿಶೇಷ ಅಂತಂದರೆ ಈ ದೇವಸ್ಥಾನವನ್ನು ದ್ವಿಕೂಟ ಅಂತ ಕರೀತಾರೆ. ಅಂದರೆ ಒಂದೇ ದೇವಸ್ಥಾನದಲ್ಲಿ ಎರಡು ಗರ್ಭಗೃಹಗಳನ್ನು ನಾವು ಕಾಣಬಹುದು. ಇಲ್ಲಿ ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ಅಂತಕ್ಕಂಥ ಎರಡು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸ್ನೇಹಿತರೆ, ಈ they Belur ಮತ್ತು ಹಳೇಬೀಡಿನ ಎರಡೂ ದೇವಸ್ಥಾನಗಳೇನಿದೆ ಇದನ್ನು ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದಲೇ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಈ ದೇವಸ್ಥಾನಗಳನ್ನು ಸಂಪೂರ್ಣವಾಗಿ ಕೆತ್ತು ಮುಗಿಸಲು ಎರಡರಿಂದ ಮೂರು ತಲೆಮಾರುಗಳು ಕಷ್ಟಪಟ್ಟಿದೆ. ಆದರೆ ರಾಜ ಹರ್ಷವರ್ಧನನ ಕಾಲದಲ್ಲಿ ಈ ಎರಡು ದೇವಸ್ಥಾನಗಳು ಕೂಡ ಉತ್ತುಂಗ ಸ್ಥಾನದಲ್ಲಿ ನಾವು ನೋಡಬಹುದು. ದೇವಸ್ಥಾನದ ಮೇಲ್ಚಾವಡಿಯ ಮೇಲೆ ನಿರ್ಮಿಸಿರುವಂತಹ ಕಲಾಕೃತಿ ಎಷ್ಟು ಸುಂದರವಾದ ಮತ್ತು ಸೂಕ್ಷ್ಮವಾದ ಕಲಾಕೃತಿ ಅಂತಂದರೆ ಆಗಿನ ಕಾಲದ ಕಲಾಕುಸುರಿಗೆ ಎಷ್ಟು ಒಂದು ಅದ್ಭುತವಾದಂತಹ ವಿದ್ಯೆ ಆಗಿನ ಕಾಲದ ಜನರಲ್ಲಿತ್ತು ಅಂತೇಳಿ ನಾವಿಲ್ಲಿ ನೋಡಿ ತಿಳ್ಕೊಬೋದು. ಹಾಗೆ ಇಲ್ಲಿನ ಪ್ರತಿಯೊಂದು ಕಂಬಗಳೇನಿದೆ ಆ ಕಂಬಗಳನ್ನು ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆ ಆಗಿದೆ ಅಂತಂದರೆ ಈಗಿನ ಲೇತ್ ವರ್ಕ್ ಅಂತ ಏನು ಕರಿತೀವಿ ಆ ಥರ ಟ್ಯೂನಿಂಗ್ ಮಾಡಿಬಿಟ್ಟು ವರ್ಕಿಂಗ್ ಮಾಡಿರ್ತಕ್ಕಂಥದ್ದು ಇದೆಲ್ಲ ಕಂಬಗಳು. ಪ್ರತಿಯೊಂದು ಕಂಬಗಳು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ವಿನ್ಯಾಸಗಳನ್ನು ಹೊಂದಿದೆ. ಹಾಗೂ ದೇವಸ್ಥಾನದ ಒಳಭಾಗದಲ್ಲಿ ಏನು ನಾವು ವೆಂಟಿಲೇಷನ್ ಸಿಸ್ಟಮ್ ಹೇಗಿದೆ ಅಂತಂದರೆ ಗಾಳಿ ಹೊರಗಡೆ ಮತ್ತು ಒಳಗಡೆ ಈಸಿಯಾಗಿ ಸರಾಗವಾಗಿ ಹರಿದು ಹೋಗೋ ರೀತಿಯಂತೆ ವೆಂಟಿಲೇಷನ್ ನಾವು ಕಾಣಬಹುದು. ಹಾಗೆ ಇಲ್ಲಿನ ಇನ್ನೊಂದು ವಿಚಾರ ಅಂತಂದರೆ ಈ ದೇವಸ್ಥಾನ ಏನಿದೆ ಇಲ್ಲಿರ್ತಕ್ಕಂಥ ಶಿವಲಿಂಗ ಹೊಯ್ಸಳೇಶ್ವರ ಲಿಂಗಕ್ಕೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇದು ಅಧಿಕೃತವಾಗಿ ಸರ್ಕಾರದ ಮಟ್ಟದಲ್ಲಿ ಪೂಜೆ ಆಗ್ತಾ ಇಲ್ಲ. ಆದರೆ ಈ ಗ್ರಾಮದ ಒಂದು ಕಮಿಟಿಯನ್ನು ಏರ್ಪಾಟು ಮಾಡಿಕೊಂಡು ಈ ದೇವಸ್ಥಾನಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಕಾರಣ, ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ದೇವಸ್ಥಾನದ ಮೇಲೆ ದಾಳಿ ಅಥವಾ ವಿಗ್ರಹಗಳಿಗೆ ಭಂಗ ಉಂಟಾದರೆ ಅಲ್ಲಿ ಪೂಜೆ ನಡೆಯೋದಿಲ್ಲ. ಆದ ಕಾರಣ ಸರ್ಕಾರದಿಂದ ಈ ದೇವಸ್ಥಾನಕ್ಕೆ ಪೂಜೆ ನಡೀತಾ ಇಲ್ಲ, ಆದರೆ ಕಮಿಟಿಯಿಂದ ಪೂಜೆ ಮಾಡ್ತಾ ಇದ್ದಾರೆ. ಅದೇ ನಾವು Beluru ಇನ ಚೆನ್ನಕೇಶ್ವರ ದೇವಸ್ಥಾನದಲ್ಲಿ ನೋಡ್ಕೊಂಡ್ರೆ ಆ ದೇವಸ್ಥಾನದ ಮೇಲೆ ದಾಳಿ ಆಗಿಲ್ಲ, ಆದ್ರಿಂದ ಅಲ್ಲಿ ಸರ್ಕಾರದ ಮಟ್ಟದಿಂದಲೇ ಪೂಜೆ ನಡೀತಾ ಇದೆ.
ನೋಡಿ ಸ್ನೇಹಿತರೆ, ಒಂದೊಂದು ಕಂಬದ ಮೇಲೆ ಒಂದೊಂದು ಅದ್ಭುತವಾದಂತಹ ಕೆತ್ತನೆಯನ್ನು ನಾವು ಕಾಣ್ಬೋದು. ಒಂದು ಕಂಬದಲ್ಲಿ ಇರ್ತಕ್ಕಂಥ ಕೆತ್ತನೆ ಇನ್ನೊಂದು ಕಂಬದಲ್ಲಿ ಇಲ್ಲ. ಸೊ ಹಾಗೆ ನೋಡ್ಬೋದು, ಪ್ರತಿ ಈ ದೇವಸ್ಥಾನದ ಒಳಾಂಗಣದಲ್ಲಿ ಒಂದೊಂದು ಕಲಾಕೃತಿಗಳನ್ನ ಎಷ್ಟು ಸುಂದರವಾಗಿ ಅದ್ಭುತವಾದಂತಹ ಶಿಲೆಯಲ್ಲಿ ಕೆತ್ತನೆ ಮಾಡಿದ್ದಾರೆ. ಇದು ಹೊಯ್ಸಳರ ಕಾಲದ ಒಂದು ಕಲಾಕೃತಿಗೆ ನಿದರ್ಶನವಾಗಿ ನಾವಿಲ್ಲಿ ನೋಡಬಹುದು.
ಬೇಲೂರಿನಲ್ಲಿರ್ತಕ್ಕಂಥ ಚೆನ್ನಕೇಶ್ವರ ದೇವಸ್ಥಾನವನ್ನು ವಿಷ್ಣುವಿಗೆ ಸಮರ್ಪಿಸಿದರೆ, ಈ ಹೊಯ್ಸಳೇಶ್ವರ ದೇವಸ್ಥಾನವನ್ನು ಶಿವನಿಗೆ ಸಮರ್ಪಿಸಿ ನಿರ್ಮಾಣ ಮಾಡಿದ್ದಾರೆ.
ಸ್ನೇಹಿತರೆ, ನಾವೇನ್ ನೋಡ್ತಾ ಇದೀವಿ, ಇದು ಇಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ದ್ವಾರಪಾಲಕರು. ಸೊ ಈ ಒಂದು ವಿಗ್ರಹ ನೋಡ್ಬೋದು, ಸುಂದರವಾದಂತಹ ಒಂದು ಪ್ರತಿಮೆ ಇದು. ಏಕಶಿಲೆಯಲ್ಲಿ ಕಡೆದಿರ್ತಕ್ಕಂಥ ಒಂದು ಪ್ರತಿಮೆ ಆಗಿದೆ. ಸೊ ಇಲ್ಲಿನ ಪ್ರತಿಯೊಂದು ಡೀಟೇಲ್ಸ್ನು ಕೂಡ ನಾವು ಕ್ಲಿಯರ್ ಆಗಿ ನೋಡ್ಬೋದು. ಇಲ್ಲಿ ಕೆತ್ತಿರ್ತಕ್ಕಂಥ ಒಂದೊಂದು ಈ ತಲೆಬುರುಡೆ ಆಕಾರ ಹಾಗೂ ಈ ಸುರುಳಿಗಳು ಪ್ರತಿಯೊಂದು ಕೂಡ ಸುಂದರವಾದಂಥ ಕಲಾಕೃತಿಯನ್ನು ಕೆತ್ತಿದ್ದಾರೆ. ಇಲ್ಲಿ ಒಂದೊಂದು ಸಣ್ಣ ಸಣ್ಣ ಡೀಟೇಲ್ಸ್ನು ಕೂಡ ಎಷ್ಟು ಚೆನ್ನಾಗಿ ನಮಗೆ ಕೆತ್ತಿ ತೋರಿಸಿದೆ ಅಂತಂದ್ರೆ, ಇದು ಬಳಪದ ಕಲ್ಲಿಂದ ಮಾಡಿರ್ತಕ್ಕಂತಹ ಸಂಪೂರ್ಣವಾದಂತಹ ವಿಗ್ರಹ ಮತ್ತು ದೇವಸ್ಥಾನ ಆಗಿರ್ತಕ್ಕ ಆಗಿರೋದ್ರಿಂದ ಸೊ ಇಲ್ಲಿ ನಾವು ಒಂದೊಂದು ಇಂಚಿಂಚು ಡೀಟೇಲ್ಸ್ನ ಕೂಡ ಕ್ಲಿಯರ್ ಆಗಿ ನಾವು ನೋಡ್ಬೋದು. ಅವ್ರು ಉಟ್ಟಿರ್ತಕ್ಕಂಥ ವೇಷಭೂಷಣಗಳು, ಅವ್ರು ಕಟ್ಟಿರ್ತಕ್ಕಂಥ ತೋರಣಗಳು, ಸೊ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ.
ಹಾಗೆ ದೇವಸ್ಥಾನದ ಹೊರಭಾಗಕ್ಕೆ ಬಂದರೆ ಹನ್ನೊಂದು ಅಂತಸ್ತಿನ ರೀತಿಯಲ್ಲಿ ಕೆತ್ತನೆಗಳಿದ್ದಾವೆ. ಮೊದಲನೇದಾಗಿ ಆನೆ, ಆಮೇಲೆ ಸಿಂಹ, ತದನಂತರ ಸೈನಿಕರು, ಆಮೇಲೆ ಹೂಬಳ್ಳಿ, ಈ ಶಿವಪುರಾಣದ ಕತೆಗಳು, ಹಾಗೆ ಕ್ಷೀರ ಸಮುದ್ರದ ಮಂಥನ, ಹೀಗೆ ಅನೇಕ ವಿಚಾರಗಳನ್ನು ಕೆತ್ತನೆಯ ಮುಖಾಂತರ ನಮಗಿಲ್ಲಿ ತೋರಿಸಿದ್ದಾರೆ. ನಮಗೆ ಇಲ್ಲೊಂದು ವಿಚಾರನ ಸೂಕ್ಷ್ಮವಾಗಿ ಗಮನಿಸಿದರೆ ಇಲ್ಲಿ ಶಿವಪುರಾಣದ ಕತೆಗಳೇನಿದೆ, ಈ ಕತೆಗಳನ್ನು ಸುಂದರವಾಗಿ ಕೆತ್ತನೆ ಮುಖಾಂತರ ತಿಳಿಸಿದ್ದಾರೆ. ಆದರೆ ಇಲ್ಲಿ ದಾಳಿಯಾಗಿರೋದ್ರಿಂದ ನಮಗೆ ಅವು ಅಪೂರ್ಣವಾಗಿ ಕಾಣ್ತವೆ. ಈಗ ಕಾಣ್ತಿರ್ತಕ್ಕಂಥ ಈ ನಂದಿ ಏನಿದೆ, ಈ ನಂದಿಯ ವಿಗ್ರಹದಲ್ಲಿ ಆ ಕಾಲದಲ್ಲೇ ನಾವು ಪಾಲಿಶಿಂಗ್ ವರ್ಕ್ನ ಕ್ಲೀನಾಗಿ ಕಾಣಬಹುದು. ಈ ನಂದಿಯ ಮುಖ ಮತ್ತು ಅದರ ದೇಹದಲ್ಲಿ ಪಾಲಿಶ್ ಎಷ್ಟು ಕ್ಲೀನಾಗಿ ಪಾಲಿಶಿಂಗ್ ವರ್ಕ್ನ ಮಾಡಿದ್ರೆ ಅಂತಂದರೆ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ ಇದು. ಈಗ ನಾವು ಕಾಣ್ತಿರ್ತಕ್ಕಂಥ ದ್ವಾರದ ಮೇಲೆ ಶಿವನ ನೃತ್ಯ ತಾಂಡವವನ್ನು ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ.
ಹಾಗೆ ನಾವೀಗ ಕಾಣ್ತಿರ್ತಕ್ಕಂಥ ಈ ದ್ವಾರಪಾಲಕರೇನಿದ್ದಾರೆ, ಇವರ ವಿಗ್ರಹಗಳ ಒಂದು ವಿಚಾರಕ್ಕೆ ಬಂದರೆ, ಈ ವಿಗ್ರಹಗಳಲ್ಲಿ ಅವರು ತೊಟ್ಟಿರ್ತಕ್ಕಂಥ ಆಭರಣಗಳೇನಿದೆ ಇದನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನಾವು ಇದರಲ್ಲಿ ತ್ರೀ ಡಿ ಟೆಕ್ನಾಲಜಿನ ನಾವು ಕಾಣಬಹುದು. ಅಂದರೆ ಇವರು ವೇಷಭೂಷಣ ಏನಿದೆ ಹಾಗೂ ತೊಟ್ಟಿರ್ತಕ್ಕಂಥ ಆಭರಣಗಳೇನಿದೆ, ಇದರ ಹಿಂಭಾಗಕ್ಕೆ ನಾವು ಬೆಳಕನ್ನು ಪ್ರಸಾರ ಮಾಡಿದರೆ ನಮಗಲ್ಲಿ ಜಾಗ ಕಾಣಿಸುತ್ತೆ. ಇದು ಆಗಿನ ಕಾಲದ ಕರಕುಶಲತೆ ಮತ್ತು ತ್ರೀ ಡಿ ಟೆಕ್ನಾಲಜಿಗೆ ಒಂದು ನಿದರ್ಶನ.
ಸ್ನೇಹಿತರೆ, ನಾವು ಈಗ ಇಲ್ಲಿ ಹಳೇಬೀಡಲ್ಲಿ ಏನು ನೋಡ್ತಾ ಇದೀವಿ ಇದು, ಸೊ ಈ ಪ್ರದೇಶದಲ್ಲಿ ವಸ್ತು ಸಂಗ್ರಹಾಲಯ ಇದೆ. ಸೊ ಇಲ್ಲಿ ಕಾಣ್ತಿರ್ತಕ್ಕಂಥ ಪ್ರತಿಯೊಂದು ಶಿಲ್ಪ ಕಲೆಗಳೇನಿದೆ, ಇದು ನಗರೇಶ್ವರ ದೇವಸ್ಥಾನಗಳಿಗೆ ಒಳಗಾಗಿ ಹಾಳಾಗಿರ್ತಕ್ಕಂಥ ಪ್ರತಿಯೊಂದು ಶಿಲ್ಪಗಳನ್ನು ತಂದು ಇಲ್ಲಿ ಶೇಖರಣೆ ಮಾಡಿದ್ದಾರೆ. ಸೊ ನೋಡ್ಬೋದು ಸ್ನೇಹಿತರೆ, ಎಷ್ಟು ಅದ್ಭುತವಾದಂಥ ಶಿಲ್ಪಕಲೆ ಎಂಥ ಹೀನಾಯ ಸ್ಥಿತಿಯಲ್ಲಿ ಇವತ್ತು ಇಲ್ಲಿ ಬಿದ್ದಿದೆ ಅಂತೇಳಿ. ಸೊ ಅಲ್ಲಾವುದ್ದೀನ್ ಖಿಲ್ಜಿ ಅಂತಹ ಮಹಾನ್ ಮತಾಂಧರು ಇಲ್ಲಿ ದಾಳಿ ಮಾಡಿ ಸೊ ನಮ್ಮ ಒಂದು ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಹಾಳು ಮಾಡಿ ಸೊ ಅದನ್ನು ತಂದು ಇಲ್ಲಿ ಮೂಲೆ ಗುಂಪು ಮಾಡಿರೋದಕ್ಕೆ ಇದೊಂದು ನಿದರ್ಶನ ಸ್ನೇಹಿತರೆ. ಸೊ ಹಾಗೆ ನಮ್ಮಲ್ಲಿ ಇನ್ನೊಂದು ಕೇಳ್ಕೊಳೋದೇನಂತಂದರೆ, ಈಗ ಏನು ಹೊಯ್ಸಳರ ಕಾಲದಲ್ಲಿ ಅಥವಾ ಹಿಂದಿನ ಕಾಲಗಳಲ್ಲಿ ಏನೋ ಅಳಿದುಳಿದು ಉಳಿದಿರ್ತಕ್ಕಂಥ ದೇವಸ್ಥಾನಗಳು ಏನಿದ್ದಾವೆ, ಸೊ ಅವನ್ನ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಾವು ಇಲ್ಲಿ ಅದನ್ನ ಭದ್ರಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಸೊ ಈ ದೇವಸ್ಥಾನಗಳು ನೀವೇನಿಲ್ಲಿ ನೋಡ್ತಾ ಇದ್ದೀರಾ, ಆ ಈ ದೇವಸ್ಥಾನಗಳನ್ನ ನಾವು ಮುಂದಿನ ಪೀಳಿಗೆಗಾಗಿ ಅದನ್ನು ಉಳಿಸ್ಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮದಾಗಿದೆ. ಸೊ ಹಾಗಾಗಿ ಪುರಾತತ್ವ ಇಲಾಖೆಗೆ ಒಂದು ಹ್ಯಾಟ್ಸ್ ಆಫ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಚೆನ್ನಾಗಿ ಈ ದೇವಸ್ಥಾನಗಳನ್ನ ಇಲ್ಲಿ ಮೇಂಟೈನ್ ಮಾಡಿ ಸೊ ಎಲ್ಲ ಒಂದು ವ್ಯವಸ್ಥೆನ ಮಾಡಿಕೊಟ್ಟು ಆ ಹಿಂದಿನ ಗತ ವೈಭವನ ಇಲ್ಲಿ ಸಾರ್ತಾ ಇದ್ದಾರೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಅನೇಕ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.